ಇನ್ಯಾರು ಹೇಳಬೇಕು? ನನಗದೇನೋ ನಿಮ್ಮ ಮೀಡಿಯಾದವ್ರದ್ದು ಅರ್ಥನೇ ಆಗೋದಿಲ್ಲ ಅಪ್ಪ.
ಬಟ್ ಸರ್ ಈಗ
ಈಗ ಅಶೋಕು ಅಶೋಕು ನಾನೇ ಮುಖ್ಯಮಂತ್ರಿ ಅಂತ ಅವನು ಹೇಳ್ತಾವನಂತೆ, ಸಿ ಟಿ ರವಿ ನಾನೇ ಮುಖ್ಯಮಂತ್ರಿ ಅಂತ ಹೇಳ್ತಾವನಂತೆ, ಅವ್ರು ಯಾರೋ ನಾರಾಯಣ ಸ್ವಾಮಿನ ಯಾರೋ ಅವರು ಉಪಮುಖ್ಯಮಂತ್ರಿ ಅಂತೇನ ಛಲವಾದಿ ಉಪಮುಖ್ಯಮಂತ್ರಿ ಅಂತೇನೋ ಹೇಳ್ತಾ ಇದ್ದಾರಂತೆ, ಬಸ್ ಆ ಕುಮಾರಸ್ವಾಮಿ ಏನೋ ಬತ್ತೀನಿ ಅಂತ ಹೇಳ್ತಾ ಇದ್ದಾರಂತೆ.
Sir K N Raj sir K N ರಾಜನು ಹೇಳಿದ್ರು. ಸರ್
ಎಲ್ಲರೂ ಅವ್ರವ್ರು ಬತ್ತೀನಿ ಅಂತ ಹೇಳ್ತಾವ್ರೆ, ನೀವು ಅದನ್ನ ಸುದ್ದಿ ಮಾಡ್ಕೊಂಡು ಮಾಡ್ಬೇಕಪ್ಪ.
ಸರ್ ಸರ್ಕಾರ ಯಾವ್ದಿದೆ ನಾವು ಅದ್ರ ಬಗ್ಗೆ
ನಮ್ಮನ್ನು
ಮೆಜಾರಿಟಿ ಇರೋದ್ರಿಂದ ಸಚಿವರ ಬಟ್ ಸರ್ ಈಗ ಕೋರ್ಟಲ್ಲಿ ವಾದ ವಿವಾದಗಳನ್ನ ಗಮನಿಸ್ತಾ ಇದ್ರೆ ಇನ್ನೊಂದು ವಾರ ಎರಡು ವಾರ ಬಿಟ್ಟು Congress ಪರಿಸ್ಥಿತಿ, Siddaramaiah ನವರ ಪರಿಸ್ಥಿತಿ ಇದೇ ತರ ಇರುತ್ತೆ ಅಂತ ವಿಶ್ವಾಸ.
ಮಾತನಾಡ್ಬೇಕಾಗ್ತದೆ ಸರ್. ಸರ್.
ನೋಡ್ರಿ, ನ್ಯಾಯಾಲಯದಲ್ಲಿ ಸ್ಪಷ್ಟವಾಗಿ ಆರ್ಗ್ಯುಮೆಂಟ್ಸ್ ಆಗಿದೆ. ನಮ್ಮ ನಿಲುವು, ಸರ್ಕಾರದ ನಿಲುವು ಮತ್ತು ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಅಕ್ರಮ ನಡೆದಿಲ್ಲ. ಅದನ್ನು ಮುಖ್ಯಮಂತ್ರಿಗಳು ಕೂಡ ಸ್ಪಷ್ಟಪಡಿಸಿದ್ದಾರೆ. ಮುಖ್ಯಮಂತ್ರಿಗಳ ಪಾತ್ರ ಅದರಲ್ಲಿ ಸಂಪೂರ್ಣವಾಗಿಲ್ಲ. ಮುಖ್ಯಮಂತ್ರಿಗಳು ಯಾವುದೇ ಡಿನೋಟಿಫಿಕೇಶನ್ ಆಗಲಿ, ಅಲಾಟ್ಮೆಂಟ್ ಆಗಲಿ, ಅಥವಾ ಒತ್ತಡ ಆಗಲಿ ಮಾಡಿರೋದನ್ನು ಸಾಬೀತುಪಡಿಸಲಿಕ್ಕೆ ಯಾವುದೇ ಪುರಾವೆಗಳು ಇಲ್ಲ. ಕೇವಲ ರಾಜಭವನವನ್ನು ಬಳಸ್ಕೊಂಡು ಇದನ್ನು ದೊಡ್ಡದು ಮಾಡ್ತಾ ಇದ್ದಾರೆ ಹೊರತು ಬೇರೆ ಇನ್ನೇನೂ ಇಲ್ಲ.
ಸರ್, ಈಗ ವ್ಯತಿರಿಕ್ತ ತೀರ್ಪು ಬಂದು ಸಿಎಂ ಕಾನೂನಿಗೆ ತಲೆಬಾಗಿದ್ರೆ ಉಪಮುಖ್ಯಮಂತ್ರಿಗಳು ಮುಖ್ಯ ಅಲ್ಲ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿ ಆಗುವಂತ ಸನ್ನಿವೇಶ
ಅಲ್ಲ, ಕಾ ಆ ಥರದ ಪರಿಸ್ಥಿತಿ ಬರೋದಿಲ್ಲ. ಸರ್ಕಾರ ಸುಭದ್ರವಾಗಿದೆ. ಈಗ ತನಿಖೆ ಎದುರಿಸ್ತಾ ಇರೋರು ಎಷ್ಟು ಜನ ಇಲ್ಲ? ಕುಮಾರಸ್ವಾಮಿ ತನಿಖೆ ಎದುರಿಸ್ತಾ ಇಲ್ವಾ? ಅಮಿತ್ ಶಾ ಅವರು ತನಿಖೆ ಎದುರಿಸ್ತಾ ಇಲ್ವಾ? ಪ್ರಧಾನಮಂತ್ರಿಗಳು ತನಿಖೆ ಎದುರಿಸ್ಲಿಲ್ವಾ? ಗೋಧ್ರಾ ತನಿಖೆಯನ್ನು ಪ್ರಧಾನಮಂತ್ರಿಗಳು ತನಿಖೆ ಎದುರಿಸ್ಲಿಲ್ವಾ? ಅವ್ರ ಮೇಲೆ ಆರೋಪ ಬಂದಿರಲಿಲ್ವಾ? ಅವರು ಆ ರಾಜ್ಯದ ಮುಖ್ಯಮಂತ್ರಿ ಆಗಿ ಕಂಟಿನ್ಯೂ ಆಗಲಿಲ್ವಾ? ಯಾಕೆ ಕರ್ನಾಟಕದ ಕರ್ನಾಟಕದ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಯಾಕೆ ನಿಮಗೆ ಇಷ್ಟೊಂದು ಪ್ರೀತಿ?
ನೈತಿಕತೆ.
ನೈತಿಕತೆ ಪ್ರಧಾನಮಂತ್ರಿಗಳಿಗಿಲ್ದೇ ಇದ್ದಂಥ ನೈತಿಕತೆ, ಗೃಹ ಮಂತ್ರಿಗಳಿಗಿಲ್ದಂಥ ನೈತಿಕತೆ, ಉಕ್ಕು ಮಂತ್ರಿಗಳಿಗಿಲ್ದೇ ಇದ್ದಂಥ ನೈತಿಕತೆ, ಆ ಬೇರೆಯವ್ರಿಗೆ ಯಾಕೆ ಕೇಳ್ತೀರಿ? ನೈತಿಕತೆ ನಾವು ಉಕ್ಕು ಮಂತ್ರಿನ ಕೇಳಿ, ಚಾರ್ಜ್ ಶೀಟ್ ಕೊಟ್ಬಿಟ್ಟು ಕೇಳಿ. ಸಿ, ಅವರು ಸೈನ್ ಹಾಕಿಲ್ಲ ಅಂತ ಈಗ ಹೇಳ್ ಇವತ್ತು ಹೇಳ್ತಾ ಇದ್ದಾರೆ. ಮಾಧ್ಯಮಗಳಲ್ಲೆಲ್ಲ ನೋಡಿದ್ದೀರಿ, ಕೋರ್ಟಲ್ಲಿ ಅಫಿಡವಿಟ್ ಫೈಲ್ ಮಾಡಿದ್ದಾರೆ, ನಾನೇ ಫೈಲಿಗೆ ಸೈನ್ ಹಾಕಿದ್ದೀನಿ ಅಂತ. ಅದು ಸುಳ್ಳ? ಯಾಕೆ ಅದ್ರ ಬಗ್ಗೆ ಮಾತಾಡಲಿಲ್ಲ ನೀವು? ಮಾಧ್ಯಮದವ್ರು ಯಾಕೆ ಅದ್ರ ಬಗ್ಗೆ ಚರ್ಚೆ ಮಾಡಲಿಲ್ಲ? ಅರ್ಧ ಗಂಟೆ ಚರ್ಚೆ ಮಾಡಿ ಯಾಕೆ ಚರ್ಚೆ ಮಾಡಲಿಲ್ಲ ನೀವು ಮಾಧ್ಯಮದ ಸ್ನೇಹಿತರು?
ಸುಳ್ಳ ಸತ್ಯ ಅಂತನಾರ ಚರ್ಚೆ ಮಾಡ್ರಿ, ಬೇರೇನೂ ಬೇಡ. ನಿಮ್ಗೆ ಅಷ್ಟೊಂದು ಭಯ ಇತ್ತು ಅಂತ ಅಂದರೆ ಅಲ್ಲ, ಮೀಡಿಯಾ ಮೇಲಲ್ಲಪ್ಪ, ಸ್ವಲ್ಪ ಹೇಳ್ತೀನಿ ಕೇಳಿ. ಮಾನ್ಯ ಕೇಂದ್ರ ಸಚಿವರು ಪತ್ರಿಕಾಗೋಷ್ಠಿನಲ್ಲಿ ಪ್ರಾಮಾಣಿಕತೆಯನ್ನು ವ್ಯಕ್ತಪಡಿಸ್ತಾ ಆರೋಪಗಳನ್ನು ಸುರಿಮಳೆಯನ್ನು ಮಾಡಿದ್ರು. ಅದಾದ ಮೇಲೆ ಸಂಪೂರ್ಣವಾಗಿ ಆ ವಿಚಾರವಾಗಿ ಬಹಿರಂಗವಾಗಿ ಎಲ್ಲ ದಾಖಲೆಗಳು ಕೂಡ ಈಚೆ ಬಂತು, ಕೆಲವು ಮಾಧ್ಯಮಗಳಿಂದ ಹೊರಗಡೆ ಬಂತು. ಅದರಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಏನೇನು ಕಾಣಿಸ್ತಾ ಇದೆ? ಕೋರ್ಟ್ಗೆ ಸ್ವತಃ ಅಫಿಡವಿಟನ್ನು ಇವರೇ ಫೈಲ್ ಮಾಡಿದ್ದಾರೆ. ಅದರ ಮೇಲೆ ಆರ್ಗ್ಯುಮೆಂಟ್ಸ್ ಆಗಿದೆ. ಸಹಿ ನಂದು, ಫೈಲ್ ನೋಡಿದ್ದೀನಿ, ಕಡತ ನಾನನ್ನೇ ಒಪ್ಪಿದ್ದೀನಿ, ಆ ನಾನೇ ಲೀಸ್ ಗ್ರ್ಯಾಂಟ್ ಮಾಡೋದಕ್ಕೆ ಸಹ ಒಪ್ಪ ಒಮ್ಮತ ಕೊಟ್ಟಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನೀವು ಯಾಕೆ ಮಾಧ್ಯಮದವ್ರು ಚರ್ಚೆ ಮಾಡಲಿಲ್ಲ? DkShivakumar ಏನಾರ ಒಂದು ಮಾತಂದರೆ ಅದ್ರ ಮೇಲೆ ಒಂದು ಗಂಟೆ ಪ್ರೋಗ್ರಾಮ್ ಮಾಡ್ತೀರಿ. Siddaramaiah ನವ್ರು ಏನಾರ ಒಂದು ಕಡೆ ಈ ಕಡೆ ತಿರುಗಿದ್ರೆ ಅದ್ರ ಮೇಲೆ ಒಂದು ಗಂಟೆ ಪ್ರೋಗ್ರಾಮ್ ಮಾಡ್ತೀರಿ. ಇದನ್ನ ಯಾಕೆ ಮಾಡಲಿಲ್ಲ ನೀವು? ನಿಮ್ಮ ನೈತಿಕತೆ ಬಗ್ಗೆ ಚರ್ಚೆ ಮಾಡೋದು ಬೇಡವಾ ಜನ? ನಮ್ಮ ನೈತಿಕತೆ ಬಗ್ಗೆ ಮಾತ್ರ ಮಾತಾಡ್ತೀರಿ.